ಭಾರತೀಯ ಜನತಾ ಪಾರ್ಟಿ ಶಿರಹಟ್ಟಿ ಮಂಡಳ ಸದಸ್ಯತಾ ಅಭಿಯಾನವನ್ನು ಸಂಸದ ಬಸವರಾಜ ಬೊಮ್ಮಾಯಿ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಹಾಗೆ ಈ ಸಂದರ್ಭದಲ್ಲಿ ದಲಿತ ಸಮಿತಿ ಸದಸ್ಯರಿಂದ ಸಂಸದ ಬಸವರಾಜ ಬೊಮ್ಮಾಯಿ ಅವರಿಗೆ ಸನ್ಮಾನ ಮಾಡಲಾಯಿತು. ಸಂಸದ ಬಸವರಾಜ ಬೊಮ್ಮಾಯಿ ಮಾತನಾಡಿ, ಪಕ್ಷ ಸಂಘಟನೆಯಲ್ಲಿ ಸದಸ್ಯತ್ವ ಅಭಿಯಾನದ ಪ್ರಾಮುಖ್ಯತೆ ಕುರಿತು ಮಾತನಾಡಿ, ಜಿಲ್ಲೆಯಲ್ಲಿ ಪ್ರತಿ ಮತಗಟ್ಟೆಗಳಲ್ಲಿ ಕನಿಷ್ಠ 300 ಜನ ಸದಸ್ಯರನ್ನ ಮಾಡುವ ಮೂಲಕ ಅಭಿಯಾನವನ್ನು ಯಶಸ್ವಿಗೊಳಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಹಾಗೆ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಯಾವುದೇ ಅಭಿವೃದ್ಧಿ ಮಾಡುತ್ತಿಲ್ಲ. ಎಸ್ಸಿ ಎಸ್ಟಿಗೆ 25,000 ಕೋಟಿ ಹಣ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿಗೆ ಕಿತ್ತಾಡುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಜಣ್ಣ ಕುರುಡಗಿ, ಎಂಎಸ್ ದೊಡ್ಡಗೌಡರು, ವಿಶ್ವನಾಥ್ ಕಪ್ಪತನ್ನವರ್, ಎಂಎಸ್ ಕರಿಗೌಡರ್, ನಾಗರಾಜ್ ಲಕ್ಕುಂಡಿ, ಪಕ್ಕಿರೇಶ್ ರತ್ತಿಹಳ್ಳಿ, ಚಂದ್ರಕಾಂತ್ ನೂರುಶೆಟ್ಟರ್, ಜಾನು ಲಮಾಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Basavaraj Navalgund, NKS TV4 news, Shirahatti.
Bharat ದೇಶದ ಸಂವಿಧಾನ ಏನು ಗಣರಾಜ್ಯವನ್ನು ಒಪ್ಪಿಕೊಂಡು ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿದ್ದೀವಿ. ಈ ಪ್ರಜಾಪ್ರಭುತ್ವ ರಿಪ್ರೆಸೆಂಟೇಟಿವ್ ಡೆಮೋಕ್ರಸಿ ಇದೆ. ಅಂದರೆ ಬೇರೆ ರಾಷ್ಟ್ರಗಳಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು ನೇರವಾಗಿ ಜನ ಮತ ಹಾಕ್ತಾರೆ. ಆದರೆ ಇಲ್ಲಿ ನಿಮ್ಮನ್ನ ಪ್ರತಿನಿಧಿಸುವ ರಿಪ್ರೆಸೆಂಟೇಟಿವ್, ನಿಮ್ಮ ಪ್ರತಿನಿಧಿ ಅಲ್ಲಿ ಹೋಗಿ ಪ್ರಧಾನಮಂತ್ರಿ ಆಯ್ಕೆ ಮಾಡ್ತಾರೆ, ಮುಖ್ಯಮಂತ್ರಿಗಳು ಆಯ್ಕೆ ಮಾಡ್ತಾರೆ. ಹೀಗಾಗಿ ಇದೊಂದು ರಿಪ್ರೆಸೆಂಟೇಟಿವ್ ಡೆಮೋಕ್ರಸಿ, ಪ್ರತಿನಿಧಿತ್ವ ಪ್ರಜಾಪ್ರಭುತ್ವ. ಆದ್ರಿಂದ ಪಕ್ಷ ಆಧಾರಿತವಾದಂಥ ಬಹುಮತ ನಿರ್ಣಯ ಆಗ್ತದೆ. ಯಾವುದೋ ವ್ಯಕ್ತಿಗೆ ಎಲ್ಲ ಪಕ್ಷನ ಓಟ್ ಹಾಕ್ಕೊಂಡ್ ಬರ್ತೀನಿ ಅಂತಿಲ್ಲ. ಯಾವ ಪಕ್ಷದ ಸದಸ್ಯರಿರ್ತಾರೆ, ಯಾವ ಪಕ್ಷದ ಅವರು ಸದಸ್ಯರಿರ್ತಾರೆ, ಯಾರು ನಾಯಕರಾಗ್ಬೇಕಂತಾರೆ, ಅವರು ಆ ಪಕ್ಷದಿಂದ ಆಯ್ಕೆ ಆದಾಗ ಮಾತ್ರ ಆ ನಾಯಕತ್ವ ಬರ್ತದೆ. ಒಂದು ರಿಪ್ರೆಸೆಂಟೇಟಿವ್ ಡೆಮೋಕ್ರಸಿ, ಪ್ರತಿನಿಧಿತ್ವ ಪ್ರಜಾಪ್ರಭುತ್ವ ಮತ್ತು ಪಕ್ಷ ಆಧಾರಿತವಾದಂತಹ ಒಂದು ಬಹುಮತ ತೀರ್ಮಾನವನ್ನು ಮಾಡ್ತದೆ. ಇವೆರಡನ್ನ ನಾವು ಯಾರು ನೆನಪಿಡ್ಬೇಕು. ಅದಕ್ಕಾಗಿ ರಾಜಕೀಯ ಪಕ್ಷಗಳ ಪಾತ್ರ ಬಹಳ ದೊಡ್ಡದಿದೆ. ರಾಜಕೀಯ ಪಕ್ಷಗಳ ಪಾತ್ರ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಿ ಬೆಳೆಸ್ಕೊಂಡು ಹೋಗುವಂತ ಗುರುತರವಾದ ಜವಾಬ್ದಾರಿ ಇದೆ. ರಾಜಕೀಯ ಪಕ್ಷಗಳಿಗೆ ಈ ದೇಶದ ಮುನ್ನಡೆಸುವಂತಹ ಜವಾಬ್ದಾರಿ ಇದೆ. ರಾಜಕೀಯ ಪಕ್ಷಗಳಿಗೆ ಇವತ್ತು ತಮ್ಮ ಪಕ್ಷದ ಸಿದ್ಧಾಂತವನ್ನ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಮಾಡಿ ಅದರ ಮುಖಾಂತರ ಜನ ಬೆಂಬಲವನ್ನು ಪಡ್ಕೊಳ್ಳುವಂತ ಒಂದು ವಿಧಿ ವಿಧಾನವೂ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಜನ ನಮ್ಮ ಕಾರ್ಯಕರ್ತರನ್ನ ಮಾಡಿ ಅವರು ಪ್ರತಿಯೊಂದು ಬೂತು, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಕೆರೆ, ಪ್ರತಿಯೊಂದು ಓಣಿ ಅಲ್ಲಿ ಅವರು ಭಾರತೀಯ ಜನತಾ ಪಕ್ಷ ಅಂದ್ರೆ ಏನು, ಅದರ ತತ್ವ ಸಿದ್ಧಾಂತ ಅಂದ್ರೆ ಏನು, ಅದರ ನಾಯಕತ್ವ ಅಂದ್ರೆ ಏನು, ಸರ್ಕಾರ ಬಂದಾಗ ಏನು ಕೆಲಸ ಮಾಡಿದೆ, ಏನಿಲ್ಲ, ಎಲ್ಲ ವಿಚಾರಗಳನ್ನು ತಿಳಿಸಿ ಜನಮಾನಸದಲ್ಲಿ ಒಂದು ಅಭಿಪ್ರಾಯವನ್ನು ಮೂಡಿಸುವಂತ ಕೆಲಸ ಮಾಡಬೇಕು. ಈ ಸದಸ್ಯತ್ವ ಯಾರ್ಯಾರು ಪಡ್ಕೊಳ್ತಾರೆ, ಯಾರ್ಯಾರು ಈ ಸದಸ್ಯತ್ವ ಪಡ್ಕೊಳ್ತಾರೆ ಅವರು ಭಾರತೀಯ ಜನತಾ ಪಕ್ಷದ ಅಂಬಾಸಡರ್, ಅವರು ಭಾರತೀಯ ಜನತಾ ಪಕ್ಷದ ಒಬ್ಬ ಶ್ರೇಷ್ಠ ಪ್ರತಿನಿಧಿ. ರಾಜನೀತಿ ತಜ್ಞಗೆ ಅಂಬಾಸಡರ್ ಅಂತಾರ, ನಾವಿಲ್ಲಿ ಶ್ರೇಷ್ಠ ಪ್ರತಿನಿಧಿ ಅಂತ ಕರೀತಾರೆ. ಅಷ್ಟು ದೊಡ್ಡ ಮಹತ್ವದ ಒಂದು ಕೆಲಸ ಇದೆ. ಇನ್ನ ಜಗತ್ತಿನಲ್ಲಿ ಒಂದು ಕಾಲದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಅತಿ ಹೆಚ್ಚು ಸದಸ್ಯರು ಹೊಂದಿತ್ತು. ಚೈನಾದಿಂದ ಹಿಡಿದು 6 ಕೋಟಿ ಜನಸಂಖ್ಯೆ, 6 ಕೋಟಿ ಕಾರ್ಯಕರ್ತರಿದ್ದಾರೆ. ಕಳೆದ ಬಾರಿ ಅದನ್ನು 7 ಕೋಟಿ ಮಾಡಿ ಹಿಂದೆ ಹಾಕಿದ್ದೀವಿ. ಈಗ ಈ ಬಾರಿ 11 ಕೋಟಿ ಗುರಿಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮ್ಗೆ ಕೊಟ್ಟಿದ್ದಾರೆ. 10 ಕೋಟಿಗಿಂತ ಹೆಚ್ಚಾಗಬೇಕು. 7 ಕೋಟಿ ಇದ್ದಾಗ 60 ಲಕ್ಷ ಮಾಡಿದ್ರು ನಾವು. ಈಗ 10 ಕೋಟಿ ಇದ್ದಾಗ 1 ಕೋಟಿ ಸದಸ್ಯರು ರಾಜ್ಯದಲ್ಲಿ ಮಾಡಬೇಕು. 10 ಕೋಟಿ ರಾಜ್ಯದಲ್ಲಿ ಮಾಡ್ಬೇಕಾದ್ರೆ 30 ಜಿಲ್ಲೆಗಳಿದ್ದಾವೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಎಷ್ಟಾಗಬೇಕು? 3 ಲಕ್ಷ ಆಗ್ಬೇಕು. 3-3.5 ಲಕ್ಷ ಆಗ್ಬೇಕು. 3.5 ಲಕ್ಷ ಆಗ್ಬೇಕಾದ್ರೆ 4 ವಿಧಾನಸಭಾ ಮತಕ್ಷೇತ್ರ ಇದಾವೆ. ಎಷ್ಟಾಗುತ್ತೆ? 70,000 ಅಂತ ಆಗುತ್ತಾ? 70,000 ಮುಂದಿನ ಎಷ್ಟು ದಿವಸ ಇದೆಪ್ಪ? ಇನ್ನ ಎಷ್ಟು ದಿವಸ ಇದೆ? ಇನ್ನ ಒಂದು ತಿಂಗಳಲ್ಲಿ ಶಿರಹಟ್ಟಿ ಲಕ್ಷ್ಮೇಶ್ವರ ಮತಕ್ಷೇತ್ರ ಮುಂಡರಗಿ ಸಮೇತವಾಗಿ 70,000 ಸದಸ್ಯರನ್ನು ಮಾಡಬೇಕು. ಹಡಪ್ ಮಾಡಿದ್ದಾರೆ ಇವರು. ST Valmiki corporation ಹಗರಣ ನಿಮಗೆಲ್ಲ ಗೊತ್ತಿದೆ. 189 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಅದು ಬರೀ 89 ಕೋಟಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ, ಒಪ್ಕೊಂಡಿದ್ದಾರೆ. ST ಜನಾಂಗಕ್ಕೆ ಇಟ್ಟಂತ ಹಣ ಇವತ್ತು ಬೇರೆ ಕಡೆ ಹೋಗಿದೆ. ಒಟ್ಟು 2 ವರ್ಷದಲ್ಲಿ 25,000ಕ್ಕಿಂತ ಹೆಚ್ಚು ಹಣ SCP, TSP, SC ಮತ್ತು ST ಇಟ್ಟಂತ ಹಣ ಗ್ಯಾರಂಟಿ ಡೈವರ್ಟ್ ಮಾಡಿದ್ದಾರೆ. 25,000 ಕೋಟಿ ರೂಪಾಯಿ ಮೋಸವನ್ನು SC ST ಜನಾಂಗಕ್ಕೆ ಮಾಡಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೇವೆ, ಅದು ಕೊಡ್ತೀವಿ ಅಂತ ಹೇಳಿ ಅರ್ಧಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಬರ್ತಾ ಇಲ್ಲ. ಕುಂಟು ನೆಪ ಹೇಳ್ತಾರೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಬ್ಯಾಂಕ್ ಅಕೌಂಟ್ ಸರಿ ಇಲ್ಲ.
ಈಗ ಮಂತ್ರಿಗಳು ಹೇಳ್ಯಾರ ಏನೇನಾಗಿದೆ ಅದನ್ನ ಇದು ಮಾಡ್ರಿ ಅಂತ. ಏನೋ ಫೋನ್ನಾಗ ನಿಮ್ಮ ಅನುಭವನ ಹೇಳ್ರಿ ಅಂತ ಯಾವ ಬರ್ತಾನೆ ಇಲ್ಲ. ಇನ್ನು ಎಂಥ ಅನುಭವ ಬರ್ತಾವಂದ್ರೆ ನನಗೆ ಒಂದು ತಿಂಗಳು ಕೊಟ್ಟರು ಮುಂದಿನ ತಿಂಗಳು ಬರಲಿಲ್ಲ, ಅಡ್ಡಾಡ್ಸಿದ್ರು, ಚಪ್ಪಲ್ ಸೌಂಡು ಅಂತ ಇಂಥವೆಲ್ಲ ಬರ್ತಾವೆ. ಗ್ಯಾರಂಟಿ. ಅಭಿವೃದ್ಧಿ ಸಂಪೂರ್ಣ ನಿಂತು ಹೋಗಿದೆ. ಹಳ್ಳಿಗಳಲ್ಲಿ ಅಭಿವೃದ್ಧಿ ಸಂಪೂರ್ಣ, ಗ್ರಾಮೀಣ ಪ್ರದೇಶದಲ್ಲಿ ಸಂಪೂರ್ಣ ಅಭಿವೃದ್ಧಿ ನಿಂತು ಹೋಗಿದೆ. ರಸ್ತೆಗೆ ಇಡೀ ಮಣ್ಣು ಹಾಕೋದು ದಿಕ್ಕಿಲ್ಲ. ರಸ್ತೆ ಮಾಡೋದು ದೂರ ಉಳಿತು, ರಿಪೇರಿ ಮಾಡೋ ಗುಂಡಿ ಮುಚ್ಚುವಂತದ್ದು ಕೂಡ ಪ್ರಯತ್ನ ಆಗಿಲ್ಲ. ಅಷ್ಟೇ ಅಲ್ಲ, ಗ್ರಾಮ ಪಂಚಾಯಿತಿಯಲ್ಲಿ ಬೀದಿ ದೀಪ ಹೋದ್ರೆ ಹಾಕ್ಸಕ್ ದುಡ್ಡಿಲ್ಲ, ಕಸ ಹೊಡೆಯಕ್ ದುಡ್ಡು, ಕಸ ಹೊಡೆದಂಗೆ ಪಗಾರಿಲ್ಲ. ಇಂಥ ದುಸ್ಥಿತಿ ಎಂದೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇದ್ದಾಗ ಬಂದಿರಲಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಸರ್ಪ್ಲಸ್ ಬಜೆಟ್ ಕೊಟ್ಟಿದ್ವಿ, 25,000ಕ್ಕಿಂತ ಹೆಚ್ಚು ನಾವು ಖರ್ಚು ಮಾಡದಿರುವಂತ ಹಣ ಇತ್ತು. ಎಲ್ಲ ಇದ್ರೂ ಕೂಡ ಇವತ್ತು ಮತ್ತೆ ಡೆಫಿಸಿಟ್ ಬಜೆಟ್ ಅನ್ನು ಮಾಡಿದರೆ, ಕೊರತೆ ಬಜೆಟ್ ಅನ್ನು ಮಾಡಿದ್ದಾರೆ. 1,05,000 ಕೋಟಿ ಸಾಲ ತಗೊಳ್ತಾ ಇದ್ದಾರೆ. ಅಷ್ಟೆಲ್ಲ ಸಾಲ ತಗೊಂಡ್ರು ಒಂದು ನಯಾ ಪೈಸಾ ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಅರ್ಥ ಮಾಡ್ಕೊಳ್ಳಿ, ಜನ ಅರ್ಥ ಮಾಡ್ಕೊಂಡಿದ್ದಾರೆ ಈಗಾಗಲೇ. ಅದಕ್ಕೆ ನೀವು ಮೆಂಬರ್ಶಿಪ್ ಹೋದಾಗ ನಿಮ್ಗೆ ಸ್ಪಂದನೆ ಸಿಗ್ತದೆ. ಎಲ್ಲ ರಂಗದಲ್ಲೂ ಈ ಸರ್ಕಾರ ವಿಫಲವಾಗಿದೆ. ಮತ್ತೆ ಈಗ ನೋಡ್ರಿ, ಮುಖ್ಯಮಂತ್ರಿಗಳ ಆದಿಯಾಗಿ ಯಾವ್ದಾದ್ರು ಮಂತ್ರಿಗಳು ತಮ್ಮ ಇಲಾಖೆ, ತಮ್ಮ ಕಾರ್ಯಕ್ರಮ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಆಮೇಲೆ ಆಗ್ತೇನೆ, ನೀನು ಮುಂಚೆ, ನಾನು ಸೀನಿಯರು, ನೀನು ಜೂನಿಯರ್. ಆ ಮುಖ್ಯಮಂತ್ರಿ ಇಟ್ಕೊಂಡೆ ಮಾತಾಡ್ತಾರೆ. ಆ ಸಿದ್ದರಾಮಯ್ಯ ಹಂಗಾಗಿರ್ಬಾರ್ದು ಪಾಪ, ಇನ್ನ ಮುಖ್ಯಮಂತ್ರಿ ಅದಾರು. ಪ್ರಾರಂಭದಾಗ ಹೇಳ್ತಾರೆ ಮುಖ್ಯಮಂತ್ರಿಗಳು ಏನು ಕುರ್ಚಿ ಅಲ್ಲಾಡೋದಿಲ್ಲ, ಆದ್ರೆ ನಮ್ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಅಲ್ಲಾಡ್ಸೇ ಮಾತಾಡಿರ್ತಾರೆ. ಪಾಪ ನಮ್ ಸಿದ್ದರಾಮಯ್ಯನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಯಾರು ನಂಬಬೇಕು ಯಾರು ಬಿಡ್ಬೇಕು ಗೊತ್ತಾಗುತ್ತೆ. ಮೊದಲ DK Shivakumar ಒಬ್ರ ಕಾಟ ಕೊಡ್ತಿದ್ರು, ಈಗ ಯಾರು ನಂಬಿದ್ರು ಅವ್ರು ಅಷ್ಟು ಸೇರಿ ಕಾಟ ಕೊಡೋಕೆ ಶುರು ಮಾಡಿದ್ರು. ಅದಕ್ಕೆ ಸಿದ್ದರಾಮಯ್ಯ ಸುಮ್ಮನೆ ಆಗ್ಬಿಟ್ಟಾರೆ, ಬೈಕೊಳ್ತಿ ಬೈಕೊಳ್ಳಿ, ನಾನು ಮಾಡೋದು ನಾನು. ನಿಜವಾಗ್ಲೂ ಸಿದ್ದರಾಮಯ್ಯ ನೋಡಿದ್ರೆ ಒಮ್ಮೆ ಕೆಟ್ಟ ಅನಿಸ್ತದೆ, ಎಂತ ಟೀಮ್ ಇದೆಯಪ್ಪ ಅದು. ನಿನ್ನ ಸಚಿವ ಸಂಪುಟದಲ್ಲೇ ವಿಶ್ವಾಸ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ರೆ ರಾಜ್ಯದ ಜನ ಹೆಂಗೆ ವಿಶ್ವಾಸ ಇಡಕ್ಕೆ ಸಾಧ್ಯ? ರಾಜ್ಯದ ಅಭಿವೃದ್ಧಿಯನ್ನು ಯಾವ ವಿಶ್ವಾಸದಲ್ಲಿ ತಾವು ಮಾಡಕ್ಕೆ ಸಾಧ್ಯ? ಇಂಥ ಒಂದು ಪರಿಸ್ಥಿತಿ ಇದೆ ಬಂಧುಗಳೇ. ಹೇಳ್ತಾ ಹೋದ್ರೆ ಬಹಳ ದೊಡ್ಡದಿದೆ, ಇನ್ನ ಬಹಳ ಕಾರ್ಯಕ್ರಮ ಇರೋದ್ರಿಂದ ನಿಜವಾಗ್ಲೂ ಕೂಡ ನಾನು ಆಗ್ಲೇ ಹೇಳಿದೆ, ಸಿದ್ದರಾಮಯ್ಯ ಅವರ ಒಂದು ಪರಿಸ್ಥಿತಿ ನೋಡಿದ್ರೆ ನಮ್ಗೆ ಕೆಟ್ಟ ಅನ್ನಿಸ್ತದೆ. ಅವ್ರನ್ನ ಇಟ್ಕೊಂಡೆ ಅವ್ರು ಇರುವಾಗ್ಲೇ ಎಲ್ಲರೂ ಕೂಡ ಟವಲ್ ಹಾಕೋದು, ನಾನ್ CM ನಾನ್ CM ಅಂತ ಪೈಪೋಟಿ ಮಾಡ್ತಿರೋದು ನೋಡಿದಾಗ ಒಬ್ಬ ನಾಯಕನ ಬಗ್ಗೆ ಇರುವಂಥ ಅವಿಶ್ವಾಸ ಏನಿದೆ ಅನ್ನೋದು ಗೊತ್ತಾಗ್ತದೆ. ನನಗನ್ನಿಸ್ತಾ ಇದೆ, ಸಿದ್ದರಾಮಯ್ಯ ಅವರು ಮೊದಲು ತಮ್ಮ ಸಚಿವ ಸಂಪುಟವನ್ನು ಸರಿ ಮಾಡ್ಕೋಬೇಕು, ಆಮೇಲೆ ಆಡಳಿತ ಬಿಗಿ ಆಗ್ತದೆ ತನ್ನಿಂತಾನೆ. ಒಬ್ಬ ಮಂತ್ರಿಗಳು ಅಭಿವೃದ್ಧಿ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ, ಬರೀ ರಾಜಕಾರಣ ಮತ್ತು ಅಧಿಕಾರವನ್ನು ಹಿಡ್ಕೊಳ್ಳುವಂಥ ವ್ಯಾಮೋಹದಲ್ಲಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ, ವಿದ್ಯಾರ್ಥಿಗಳ ಸಮಸ್ಯೆ ಇದೆ, ರಿಕ್ರೂಟ್ಮೆಂಟ್ ಸರಿ ಆಗ್ತಾ ಇಲ್ಲ, ಪರೀಕ್ಷೆಗಳು ಸರಿ ಆಗ್ತಾ ಇಲ್ಲ ಮತ್ತು ಅಂಗನವಾಡಿಯವರಿಗೆ ಸ್ಯಾಲ್ರಿ ಸಿಕ್ಕಿಲ್ಲ, ಅಂಗನವಾಡಿಯಲ್ಲಿ ಮಕ್ಕಳ ಪೌಷ್ಟಿಕಾಹಾರ ಸರಿ ಸಿಗ್ತಾ ಇಲ್ಲ. ಹಲವಾರು ಸಮಸ್ಯೆಗಳಿಂದ ಈ ರಾಜ್ಯ ಎದುರಿಸ್ತಾ ಇದೆ. ಅದು ಯಾವುದೂ ಕೂಡ ಇವತ್ತು ಲಕ್ಷ್ಯ ಕೊಡ್ತಾ ಇಲ್ಲ. ಆದ್ದರಿಂದ
ಅವರಲ್ಲೇ ಪೈಪೋಟಿ.
ಅದಕ್ಕೆ ಪೈಪೋಟಿ ಅಲ್ಲ, ಬಡದಾಟ ಇದೆ. ಪೈಪೋಟಿ ಅಂದರೆ ಅದು ಭಾಳ ಇದು.
ಸರ್, DK Shivakumar ಅವರು ಅಮೆರಿಕಕ್ಕೆ ಪ್ರವಾಸ.
ನಡಿ.
ಸರ್.